ಆಳಂದ್ ತಾಲೂಕಿನ ಆಳಂದ್ ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗಖಾತ್ರಿ ಯೋಜನೆ ಅಡಿಯಲ್ಲಿ ಸಂಬಂಧಪಟ್ಟ ಹಾಗೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಅವರು ನಾಲ್ಕು ನೂರ ಅರವತ್ತೈದು ಬಾವಿಗಳನ್ನು ಮಂಜೂರು ಮಾಡಿದ್ದಾರೆ. ಅವುಗಳಲ್ಲಿ ನೂರ ಎಂಬತ್ತೇಳು ಬಾವಿಗಳನ್ನು ಈಗಾಗಲೇ ಅಪ್ರೂವಲ್ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಪ್ಪತ್ತು ಬಾವಿಗಳನ್ನು ಸಂಪೂರ್ಣ ಕಾಮಗಾರಿಗಳನ್ನು ಮುಗಿದಿವೆ. ಅನೇಕ ಕಡೆ ಅನೇಕ ಗ್ರಾಮ ಪಂಚಾಯತಿಯಲ್ಲಿ ಎನ್ ಎಂ ಆರ್ ಅನ್ನು ತೆಗೆದು ಜೀರೋ ಮಾಡಿದ ಉದಾಹರಣೆಗಳು ಬೇಕಾದಷ್ಟಿವೆ. ಆಳಂದ್ ತಾಲೂಕಿನ ರೈತಾಪಿ ವರ್ಗದ ಜನ, ಯಾವುದು ಕೆರೆಗಳಿಲ್ಲ, ಕಾಲು ಮುಖಾಂತರ ನೀರು ಹರಿಸ್ತಕ್ಕಂಥದ್ದಿಲ್ಲ. ಇಂಥ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಒಂದು ದೂರದೃಷ್ಟಿ ಇಟ್ಕೊಂಡು ಸಿರ್ಪೂರು ಮಾದರಿನೇ ಆಗಬೇಕು, ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಾವಿಗಳಾಗಬೇಕು ಅಂತೇಳಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಆಗದಿರ್ತಕ್ಕಂಥ ಕೆಲಸವನ್ನು ಇವತ್ತು ಬಿ ಆರ್ ಪಾಟೀಲರು ರೈತರಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಬಾವಿಗಳನ್ನು ಮಂಜೂರು ಮಾಡಿದ್ದಾರೆ. ಸುಭಾಷ್ ಗುತ್ತೇದಾರರು ಈಗಾಗಲೇ ಬಾವಿಗಳ ಕಾಮಗಾರಿ ಲೇಬರ್ ಮುಖಾಂತರ ಆಗಬೇಕು, ಮಷಿನ್ ಹಚ್ಚಿ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳಿದೆ. ಈ ಎನ್ ಆರ್ ಜಿ ಸಂಬಂಧಪಟ್ಟ ಹಾಗೆ ಲೇಬರ್ ಮುಖಾಂತರ ಕಾಮಗಾರಿನ ಆಗಬೇಕು, ಇಲ್ಲ ಅಂತ ನಾವು ಅನ್ನೋದಿಲ್ಲ. ಆದರೆ ಬಾವಿ ಕೆಲಸದ ಡೀಪ್ ಇರ್ತದಲ್ಲ, ಕಲ್ಲುಗಳ ಕಲ್ಲು ಇದ್ದಿರ್ತಕ್ಕಂಥ ಏರಿಯಾ ತಾವು ಜಾಗೃತಿ ರಿಪೋರ್ಟ್ ತರಿಸಿ ನೋಡಲ್ಲ ಮಾಜಿ ಶಾಸಕರು ಬೇಕಿದ್ರೆ ಆಗುದಿಲ್ಲ. ಮೂರು ಅಥವಾ ನಾಲ್ಕು ಫೀಟ್ ಮಾತ್ರ ಆಗ್ತದೆ ಹೊರತಾಗಿ ಐವತ್ತು ಫೀಟು ಅರವತ್ತು ಫೀಟು ಬಾವಿ ಕೊರೆಯತಕ್ಕಂಥ ಕೆಲಸ ಯಾವ ಲೇಬರಿಂದ ಕೂಡ ಆಗುವುದಿಲ್ಲ. ಹೀಗಾಗಿ ಕಾನೂನಲ್ಲಿ ಸಡಿಲಗೊಳಿಸಿ ಈಗಾಗಲೇ ಮಾಡಿರ್ತಕ್ಕಂಥ ಬಾವಿಗಳ ಬಿಲ್ಲನ್ನು ತಾವು ತತ್ಕ್ಷಣವೇ ಬಿಡುಗಡೆ ಮಾಡಬೇಕನ್ನೋದು ಇಡೀ ನಾಲ್ಕುನೂರ ಅರವತ್ತೈದರ ರೈತರ ಪರವಾಗಿ ಇವತ್ತು ನಾನು ಸರ್ಕಾರಕ್ಕೆ ಅಪೀಲ್ ಮಾಡ್ತಾ ಇದ್ದೇನೆ. ಅದು ಅಲ್ಲದೆ ನಾಲ್ಕುನೂರ ಅರವತ್ತೈದು ಬಾವಿಗಳನ್ನು ಮಂಜೂರಾದ ಮಂಜೂರಾದ ಪೈಕಿ ಎಲ್ಲ ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟ ಹಾಗೆ ಬಾವಿಗಳಿದೆ. ಅದು ಒಂದು ಜಾತಿ ಸಂಬಂಧಪಟ್ಟ ಹಾಗೆ, ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಆರ್ ಪಾಟೀಲು ಆ ಆ ಕೆಲಸದಲ್ಲಿ ಯಾವ ನಿಸ್ ಪಕ್ಷಪಾತ ಇಲ್ಲದೆ ನಿಷ್ಪಕ್ಷಪಾತವಾಗಿ ಆ ಆ ಲಿಸ್ಟನ್ನು ಮಂಜೂರು ಮಾಡೋದ್ರಲ್ಲಿ ತಾವು ಮುಂದಾಗಿದ್ದಾರೆ. ಇದು ಮುಂಬರುವ ದಿನದಲ್ಲಿ ರೈತರ ಅನುಕೂಲ ಆಗಬೇಕು, ಸಮೃದ್ಧ ಜೀವನವನ್ನು ನಡೆಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಬಾವಿ ಬಹಳ ಅವಶ್ಯಕತೆ ಇದೆ.
ತಾವೆಲ್ಲ ಯಾವುದೂ ಇದರಲ್ಲಿ ಹಿಂದೆ ನೋಡದೆ ಸರ್ಕಾರ ತತ್ಕ್ಷಣವೇ ಎಲ್ಲ ಪಿ ಡಿ ಒಗಳಿಗೆ ಇವುಗಳಿಗೆ ಆರ್ಡರ್ ಮಾಡಿ ಅದನ್ನು ಬಾವಿಗಳ ಬಿಲ್ಲನ್ನು ಕೊಡಬೇಕಂತೇಳಿ ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಆಳಂದ್ ತಾಲೂಕಿನ ಮಾದನಿಪುರ ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ವಿಭಾಗದ ಅಧ್ಯಕ್ಷನಾಗಿ ನಾನು ಸರ್ಕಾರಕ್ಕೆ ಅಪೀಲ್ ಮಾಡ್ತಾ ಇದ್ದೇನೆ.
ಆದ್ರೆ ಸುಭಾಷ್ ಗುತ್ತೇದಾರ್ ಏನು ಆರೋಪನೂ ಮಾಡ್ತಾ ಇದ್ದಾರೆ ಏನಂತ ನಿಮ್ಗೆ?
ಹೌದು, ಆರೋಪ ಸ ಮಾಡ್ತಾ ಇದ್ದಾರೆ. ಅವ್ರ ಬಾವಿಗಳನ್ನು ಮಿಷಿನ್ ಹೆಚ್ಚು ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಆದರೆ ಡೀಪ್ ಹೋಗ್ತಾ ಇಲ್ಲ, ಲೇಬರ್ ಮುಖಾಂತರ ಆಗ್ತಾ ಇಲ್ಲ ಕೆಲಸ. ಸತ್ಯ ಹೇಳ್ಬೇಕಂದ್ರೆ ಲೇಬರ್ ಮುಖಾಂತರ ಮಾಡಿವಿ, ನಾವು ಎಷ್ಟಾಗ್ತಾ ಅಷ್ಟು ಮಾಡಿವಿ. ಐವತ್ತು ಫೀಟ್ವರೆಗೂ ಬಾವಿಗಳನ್ನು ಲೇಬರ್ ಮುಖಾಂತರ ಮಾಡೋಕೆ ಸಾಧ್ಯ ಅದನ್ನು ಹೇಳ್ತಾವೆ. ಅದನ್ನು ಬಾವಿಗಳನ್ನು ಬಿಡಬೇಕು, ಅವು ಮಂಜೂರು ಮಾಡಬೇಕು. ಮಂಜೂರು ಮಾಡಿದ ಬಾವಿಗಳನ್ನು ಎಷ್ಟು ಕೆಲಸಗಳಾಗಿವೆ ಆ ಕೆಲಸ ಕೆಲಸಗಳಿಗೆ ಬಿಲ್ ಕೊಡಬೇಕು. ಯಾವ ಹೊಡೆದಿಲ್ಲ ಅದು ಕೊಡು ಅಂತ ಹೇಳಿದಿಲ್ಲ ನಾವು. ಇಷ್ಟೇ.
ಇಲ್ಲಿ ತನಕ ಎಷ್ಟು ಬೈಗೋಳಾಗಿದೆ ಅಂತ ಸರ್?
ಎಪ್ಪತ್ತು ಬಾವಿಗಳನ್ನು ಸಂಪೂರ್ಣ ಕಾಮಗಾರಿ ಮುಗಿದಿದೆ. ಒಂದು ಕೂಡ ಕೆಲವು ಬಾವಿಗಳನ್ನು ಇನ್ನೂ ಅರ್ಧ ಆಗಿವೆ, ಇನ್ನು ಮಾಡಬೇಕಾಗ್ಯದ. ಈ ಬಿಲ್ ಆಗಲಾರದೆ ನೋಡಿ ಜನರು ಭಯಭೀತರಾಗಿ ಬಿಲ್ಲೇ ಆಗ್ತಾ ಇಲ್ಲ, ಹ್ಯಾಂಗೆ ಬಾವಿ ಹೊಡೆಯೋದು ಅಂತೇಳಿ ಎಷ್ಟೋ ಜನ ಇವತ್ತು ಪರೇಶಾನ್ದಾಗಿದ್ದಾರೆ ಇವತ್ತು ರೈತರು. ಅದು ಆಗಬಾರದು. ಸಾರ್ವಜನಿಕ ಜೀವನದಲ್ಲಿ ಮಾಜಿ ಶಾಸಕರು ಸುಭಾಷ್ ಗುತ್ತೇದಾರ್ ವಿರೋಧ ಮಾಡಬೇಕು, ಇಲ್ಲ ಅಂದ್ರೆ ಡೆಮಾಕ್ರಸಿ ವ್ಯವಸ್ಥೆಯಲ್ಲಿ ಪರ ಮತ್ತು ವಿರೋಧ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಆದರೆ ವೈಯಕ್ತಿಕ ಕಾಮಗಾರಿಗಳು ಬಂದಾಗ ಯಾರಿಗೊಬ್ಬ ರೈತನೇ ಅನುಕೂಲ ಆಗ್ತಂದ್ರೆ ಅಂಥ ಸಂದರ್ಭದಲ್ಲಿ ವಿರೋಧ ಮಾಡಬಾರದು ಅನ್ನೋದು ನಂದೊಂದು ರಿಕ್ವೆಸ್ಟ್.